ಸರ್,
ನೀನು ಹಾಕಿಸ್ಕೊಂಡಿದ್ಯಾ? ಕೇಂದ್ರದ ಮಂತ್ರಿ ಆದ್ಮೇಲೆ ಪ್ರಶ್ನೆ ಗೊತ್ತಾ?
ಮತ್ತೆ ಆಗಿತ್ತು ಸ್ವಾಮಿ, ನಮ್ಗೆ ಯಾವ ಕೆಲಸ ಇದ್ದಲ್ಲ ಅದೆಲ್ಲ ನಿಮ್ಗೆ ಆಗ್ತಾ ಇದೆ. ನಾನು ಇವತ್ತು ಐದು ಗಂಟೆಗೆ ನನ್ನ ಇಲಾಖೆ ಎಲ್ಲಿ ನಾನು ನೀವು ಬರ್ತೀರಾ ಅಂತ ಇವರು ಹತ್ತುವರೆ ಅಂದರೆ ಹನ್ನೊಂದುವರೆಗೆ ಹಾಕಿ ಮುಗಿಸಿ ಎಲ್ಲ ಮಾಡಿ ಹೋಗ್ತಾ ಇದ್ದೆ.
ಭಾಷಣ ಮುಗಿಸ್ಬಿಟ್ಟಿದ್ಯ ಅಂತಲ್ಲ,
ನೀವು ಬರಲಿ ಅಂತ ಇದ್ದೆ.
ನಾನು ಬರ್ತಾ ಇದ್ದೀನಿ ಅಂತ ಹೊರಟಿದ್ದೆ
ಇಲ್ಲ, ನಾನು ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯನವ್ರ ಬಗ್ಗೆ ನಾನು ಎದುರುಗಡೆ ಏನಿಲ್ಲ ಹೇಳೋನು. ಆಮೇಲೆ ನನಗೆ ಬೇರೆಯವ್ರಂಗೆ ಹೆಡೆರ್ಸೋದು ಗೊತ್ತಿಲ್ಲ, ಹಿಂದಗಡೆ ಕುತಂತ್ರ ಮಾಡೋದು ಗೊತ್ತಿಲ್ಲ. ಮತ್ತು ಏನಾದ್ರು ಇದ್ದರೆ ಹಿಂಗಲ್ಲ ಹಿಂಗೆ ಅಂತ ಅದು ನನ್ನ ಮಾತು ಕೇಳಿದರೆ ಇವೆಲ್ಲ ಆಯ್ತಾನೆ ಇಲ್ಲ, ಇನ್ನೂ ಖುಷಿಯಾಗಿರುತ್ತೆ.
ಸುಳ್ಳು ಹೇಳ್ತಾವ್ರೆ ಕಣಯ್ಯ.
ಏ ಸೊಂಬ್ರೆ ಅದೇ ಕಡೆ ಹೇಳ್ಬೇಡಿ ನೀವು, ನೀವು ನಾನು ಇಷ್ಟನೇ ಪಡೋದಿಲ್ಲ.
ಏ ಏ ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದು ನಿಮಿಷ ತಾಳಿ, ಒಂದು ನಿಮಿಷ ತಾಳಿ. ನಿಮ್ಗೆ ಏನು ಹೇಳಿದ್ವು ನಾವು? ಅದು ಯಾವುದೋ ಒಂದು ಸಣ್ಣದು, ಅದನ್ನು ಅವತ್ತೇ ಸರೆಂಡರ್ ಮಾಡಿದರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ ನೋ
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿದ್ರೆ ಇವೆಲ್ಲ ಐತಾ?
ಸರೆಂಡರ್ ಅಲ್ಲ. ನಾವು ಕೊನೆಯ ಹಂತದಲ್ಲಿ ಅವಳೆ
ಪಾಪ ಪಾಪ
ನಾನು ಮಾಡಿ
ಇಲ್ಲ, ಅದು ಮಾಡಿ ಸತಿ ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ರೆ ಇನ್ನೂ ಹೈ ಕ್ಲಾಸಿಗೆ ಹೋಗಿ. ನೀವೇ ಮಾಡಿ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ?
ಅದ್ ನಾನು ಏಯ್ ನೀನು ಅದೇ ಅದೇ ತಿಳ್ಕೊಳ್ದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇ ನಿದ್ದ ಔಷಧಿ
ಅಲ್ಲಪ್ಪ, ನಾನು ಹೇಳದ್ದು ಏನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಇಷ್ಟು ದುಡ್ಡು ಕೊಡಬೇಕಾಗಿತ್ತು. ಅವರು ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ನಮಗೆ. ಮೂರು ಎಕರೆ ಹದಿನಾರು ಗುಂಟೆಗೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು. ಒಂದು ಕೇಳಪ್ಪ ಇಲ್ಲಿ, ನಾನು ಎರಡು ಸಾರಿ ಚೀಫ್ ಮಿನಿಸ್ಟರ್.
ನಾನು ಅದೇ ಹೇಳೋದು.
ಕೇಳಪ್ಪ, ಕೇಳಯ್ಯ, ಸುಮ್ಮನೆ ಏನೇನೋ ಮಾತಾಡ್ತಾರೆ.
ಹೇಳಿ ಸರ್, ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಏ ಕೇಳಿ ಇಲ್ಲಿ ಕೇಳು. ಹದಿನಾಲ್ಕು ಸೈಟ್ ಮಾರದೆ ಅಂತ ಏ ಆಫ್ the record.
ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಎಷ್ಟು ಚೆನ್ನಾಗಿ ಕಂಠಸ್ಯ ಗಳಸ್ಯ ಅಂತಿದ್ರು. ಇವತ್ತು ಶಿಕಾರಿಪುರದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರಲ್ಲ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರಲ್ಲ, ಶಿಕಾರಿಪುರದಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಂತಹ ಆ ನಾಗನಗೌಡ, ನಾಗರಾಜ್ ಗೌಡ ಯಾರೋ ಒಬ್ರು, ಅವ್ರಿಗೇನಾದ್ರೂ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ವಿಜೇಂದ್ರ ಸೋತ್ ಬಿಡ್ತಾ ಇದ್ರು. ಇವರು ಬೇಕು ಅಂತಲೇ ಕಾಂಗ್ರೆಸ್ ಇಂದ ಅಭ್ಯರ್ಥಿ ಹಾಕಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರು. ಇದ್ರೂ ಇರ್ಬೋದು. ರಾಜಕಾರಣಿಗಳೆಲ್ಲ ಒಂದೇ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ನೋಡಿ ನೋಡಿ ಜನರೇ, ನೋಡಿ ನೋಡಿ. ನಮ್ಮ ಕಿಪ್ಪಿ ಕೀರ್ತಿಯವರ ಸ್ಟೈಲ್ನಲ್ಲಿ ಹೇಳೋದಾದ್ರೆ, ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ವಿ ಸೋಮಣ್ಣನವರು ಜಿದ್ದಾಜಿದ್ದಿನ ಕಣ, ಅವರ ಮೇಲೆ ಇವರು, ಇವರ ಮೇಲೆ ಅವರು. ಚಾಮರಾಜನಗರದಲ್ಲಿ ಸ್ಪರ್ಧೆ ಮಾಡಿದ್ರು, ವರುಣದಲ್ಲಿ ಸ್ಪರ್ಧೆ ಮಾಡಿದಂಥ ಸೋಮಣ್ಣ ಯಾವ ರೀತಿ ಜಿಜ್ಜ ಜಿದ್ದಾಜಿದ್ದಿಯಾಗಿತ್ತು, ಮುಖ್ಯಮಂತ್ರಿಗಳ ಭವಿಷ್ಯ ಇತ್ತು. ಅಂತಹ ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಗಳಾಗಿ ಸ್ಪರ್ಧಿಸಿದಂತಹ ಇಬ್ಬರು ಸುದ್ದಿಗೋಷ್ಠಿಯಲ್ಲಿ ಆರೋಪ ಪ್ರತ್ಯಾರೋಪಗಳನ್ನು ಮಾಡುತ್ತಾ ಇರುವಂತಹ ಇಬ್ಬರು ನಿನ್ನೆಯ ದಿವಸ ಮುಖಾಮುಖಿ ಭೇಟಿ ಆಗ್ತಾರೆ. ಮುಖಾಮುಖಿ ಭೇಟಿನಲ್ಲಿ ವಿ ಸೋಮಣ್ಣನವರು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ನಾನು ನಿಮ್ಗೆ ಹೇಳಿದ್ದೆ, ಮೂಡಾ ಸೈಟ್ಗಳನ್ನು ಅವತ್ತೇ ನೀವು ವಾಪಸ್ ಕೊಡಬೇಕಾಗಿತ್ತು, ನನ್ನ ಮಾತು ಕೇಳಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತೇಳಿ ಸಾರ್ವಜನಿಕವಾಗಿ ಸೋಮಣ್ಣನವರು ಸಿದ್ದರಾಮಯ್ಯನವರಿಗೆ ಹೇಳ್ತಾರೆ. ಎಷ್ಟು ಲೋಕಾಭಿರಾಮ ವಿರವಾಗಿ, ಎಷ್ಟು ಚೆನ್ನಾಗಿ, ಎಷ್ಟು ಅನ್ಯೋನ್ಯತವಾಗಿ ಮಾತನಾಡ್ತಾ ಇದ್ದಾರೆ. ಚುನಾವಣಾ ಸಮಯದಲ್ಲಿ ವಿರೋಧಿಗಳಾಗಿದ್ದಂಥವರು ನೇರವಾಗಿ ಬಂದಾಗ ಯಾವ ರೀತಿ ಮಾತನಾಡ್ತಾ ಇದ್ದಾರೆ ಅಂದರೆ, ರಾಜಕಾರಣಿಗಳು ಎಲ್ಲರೂ ಒಂದೇ, ರಾಜಕಾರಣಿಗಳು ಎಲ್ಲರೂ ಒಂದೇ ಇರ್ತಾರೆ. ವಿಧಾನಸಭೆ ಒಳಗಡೆ ಏನು ವಿಧಾನ ಮಂಡಲದಲ್ಲಿ ಅವರು ಕಿತ್ ಕಚ್ಚಾಟ ಕೂಗಾಟ ಇದ್ರೂ ಸಹ ಒಳಗಡೆ ಒಂದೇ ಕಡೆ ಕುತ್ಕೊಂಡು ಊಟ ಮಾಡ್ತಾ ಇರೋದನ್ನ ನಾವು ನೋಡಿದ್ದೇವೆ. ವಿ ಸೋಮಣ್ಣ ಮತ್ತು ಸಿದ್ದರಾಮಯ್ಯನವರ ಈ ಮಾತುಕತೆಯ ವಿಡಿಯೋವನ್ನ ನೋಡಿದಾಗ ನಮ್ಗನ್ಸೋದು, ರಾಜಕೀಯ ನಾಯಕರೆಲ್ಲ ಚೆನ್ನಾಗೇ ಇರ್ತಾರೆ, ಈ ಕಾರ್ಯಕರ್ತರು ಆ ಪಕ್ಷ ಈ ಪಕ್ಷ, ನಮ್ಮ ನಾಯಕ ನಿಮ್ಮ ನಾಯಕ ಅಂತೇಳಿ ಹೊಡೆದಾಡ್ಕೊಂಡು ದ್ವೇಷ ಸಾಧಿಸ್ಕೊಂಡು, ಹಳ್ಳಿ ಮಟ್ಟದಲ್ಲಿ ದ್ವೇಷ ಸಾಧಿಸ್ಕೊಂಡು ಇವತ್ತು ಒಂದು ಮನೆಯಲ್ಲಿ ಅಣ್ಣ ತಮ್ಮಂದಿರ ನಡುವೆ ರಾಜಕೀಯ ಕಾರಣಕ್ಕೋಸ್ಕರವಾಗಿ ಬೇರೆ ಬೇರೆ ಆಗಿರುವಂಥದ್ದು, ವೈಮನಸ್ಯ ಉಂಟಾಗಿರುವುದು, ದ್ವೇಷ ಉಂಟಾಗಿರುವಂಥದ್ದು, ಮನೆಗಳು ಒಡೆದೋಗಿರುವಂಥದ್ದು, ಗಲಾಟೆಗಳಾಗಿರುವಂಥದ್ದು, ಜೈಲುಗಳಿಗೆ ಹೋಗಿರುವಂಥದ್ದು, ಪ್ರತಿನಿತ್ಯವೂ ಸೋಷಿಯಲ್ ಮೀಡಿಯಾದಲ್ಲಿ ಆ ಪಕ್ಷದ ಪರ ಈ ಪಕ್ಷದ ಪರ ಏನು ಒಲವುಗಳನ್ನು ತೋರಿಸ್ತಾ ಇರುವಂಥದ್ದು, ಈ ಎಲ್ಲವನ್ನ ತೋರಿಸಿ ಕೊನೆಗೆ ಮನಸ್ಸನ್ನ ಕೆಡಿಸ್ಕೊಂಡು ಹಾಳಾಗ್ತಾ ಇರೋದು ಯಾರಪ್ಪ ಅಂತಂದ್ರೆ ಈ ಪ್ರಾಮಾಣಿಕವಾಗಿ ಈ ಮುಗ್ಧ ಕಾರ್ಯಕರ್ತರು. ಆದರೆ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಎಲ್ಲ ಒಂದನ್ನು ಒಬ್ಬರಿಗೆ ಒಬ್ಬರಿಗೆ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲೇ ಇರ್ತಾರೆ. ನಾವೆಷ್ಟೋ ಸರಿ ನೋಡ್ತೀವಿ, ಅದೇ ದಿವಸ ಬಸವರಾಜ ಬೊಮ್ಮಾಯಿ ಅವರು ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದೇ ವೇದಿಕೆಯಲ್ಲಿ ಅಕ್ಕಪಕ್ಕ ಕುತ್ಕೊಂಡು ಅವರ ಚರ್ಚೆ ಮಾಡ್ತಾರೆ, ಮಾತುಕತೆ ನಡೆಸ್ತಾರೆ. ಶಿಗ್ಗಾವಿ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ಅಲ್ಲಿ ಏನು ಸಿದ್ದರಾಮಯ್ಯನವರು ಬಸವರಾಜ ಬೊಮ್ಮಾಯಿಯವರ ವಿರುದ್ಧ ಟೀಕೆ ಮಾಡ್ತಾರೆ, ಬಸವರಾಜ ಬೊಮ್ಮಾಯಿಯವರು ಸಿದ್ದರಾಮಯ್ಯನವರ ವಿರುದ್ಧ ಟೀಕೆ ಮಾಡ್ತಾರೆ. ವೇದಿಕೆಯಲ್ಲಿ ಕುತ್ಕೊಂಡಾಗ ಫ್ರೆಂಡ್ಲಿ ಆಗಿ ಕುತ್ಕೊಂಡು ಮಾತನಾಡ್ತಾರೆ. ಯಡಿಯೂರಪ್ಪನವರು ಸಿದ್ದರಾಮಯ್ಯನವರು ಎಷ್ಟು ಚೆನ್ನಾಗಿ ಕಂಠಸ್ಯ ಗಳಸ್ಯ ಅಂತಿದ್ರು. ಇವತ್ತು ಶಿಕಾರಿಪುರದಲ್ಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರಲ್ಲ, ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾರಲ್ಲ, ಶಿಕಾರಿಪುರದಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನಾಗಿ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದಂತಹ ಆ ನಾಗನಗೌಡ, ನಾಗರಾಜ್ ಗೌಡ ಯಾರೋ ಒಬ್ರು, ಅವ್ರಿಗೇನಾದ್ರೂ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದ್ದಿದ್ರೆ ಖಂಡಿತವಾಗ್ಲೂ ವಿಜೇಂದ್ರ ಸೋತ್ ಬಿಡ್ತಾ ಇದ್ರು. ಇವರು ಬೇಕು ಅಂತಲೇ ಕಾಂಗ್ರೆಸ್ ಇಂದ ಅಭ್ಯರ್ಥಿ ಹಾಕಿ ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತಂದ್ರು. ಇದ್ರೂ ಇರ್ಬೋದು.
ರಾಜಕಾರಣಿಗಳೆಲ್ಲ ಒಂದೇ, ವೇದಿಕೆ ಮೇಲೆ ಬಂದಾಗ ಮಾತ್ರ ಮಾತನಾಡ್ತಾರೆ. ಅಂದ್ರೆ ನಾವು ಜನರು ಇದನ್ನ ಸತ್ಯ ಅಂತ ತಿಳ್ಕೊಳ್ತೇವೆ, ಇದೇ ಸತ್ಯ, ಇದೇ ವಾಸ್ತವ ಅಂತ ತಿಳ್ಕೊಳ್ತೇವೆ. ಇಲ್ಲಿ ನಾವು ಮನಸ್ಸುಗಳನ್ನ ಕೆಡಿಸ್ಕೊಳ್ತೇವೆ, ಇಲ್ಲಿ ನಾವು ಸಮಯ ಸಮಯವನ್ನ ಹಾಳು ಮಾಡ್ಕೊಳ್ತೇವೆ. ರಾಜಕಾರಣಿಗಳೆಲ್ಲ ಒಂದೇ, ರಾಜಕಾರಣಿಗಳೆಲ್ಲ ಒಂದೇ, ಅವರೆಲ್ಲ ಒಂದೇ. ಹತ್ತು ನಿಮಿಷ ವಿಧಾನಮಂಡಲದಲ್ಲಿ ಕಿತ್ತಾಡ್ತಾರೆ, ಆಮೇಲೆ ಕುತ್ಕೊಂಡು ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾರೆ. ಅವರ ಕೆಲಸ ಇವರು ಮಾಡ್ಕೊಡ್ತಾರೆ, ಇವರ ಕೆಲಸ ಅವ್ರು ಮಾಡ್ಕೊಡ್ತಾರೆ. ಒಬ್ಬ ವಿ.ಸೋಮಣ್ಣ ಮೂಡ ಹಗರಣದ ಬಗ್ಗೆ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ನವರು ಪಾದಯಾತ್ರೆ ಮಾಡ್ತಾರೆ, ಮುಖ್ಯಮಂತ್ರಿಗಳ ಮೇಲೆ ಅಲಿಗೇಷನ್ ಮಾಡ್ತಾರೆ, ರಾಜ್ಯಪಾಲರಿಗೆ ದೂರು ಕೊಡ್ತಾರೆ. ಅದೇ ಸೋಮಣ್ಣನವರು ಕೇಂದ್ರ ಸಚಿವರು, ನಾನು ನಿಮ್ಗೆ ಹೇಳಿದ್ದೆ ಹದಿನಾಲ್ಕು ಸೈಟ್ ವಾಪಸ್ ಕೊಡಿ ಅಂತ ಅವತ್ತೇ ಹೇಳಿದ್ದೆ, ನೀವು ಕೊಟ್ಟಿದ್ರೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ ಅಂತೇಳಿ ಬಹಿರಂಗವಾಗಿ ಸಾರ್ವಜನಿಕವಾಗಿ ಹೇಳ್ತಾರೆ ಅಂತಂದ್ರೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ ನಾವು. ನಿಮ್ಮ AKSHARA MEDIA ಮೂಲಕ ಹೇಳ್ತಾ ಇದ್ದೀವಿ, ರಾಜಕಾರಣಿಗಳು ಅವರೆಲ್ಲ ಒಂದೇ ಇರ್ತಾರೆ. ಈ ಕಾರ್ಯಕರ್ತರು ಅನ್ಸ್ಕೊಂಡಿರುವಂಥವ್ರು, ಈ ಅಭಿಮಾನಿಗಳು ಅನ್ಸ್ಕೊಂಡಿರುವಂಥವ್ರು, ನೀವು ಸುಮ್ಮನೆ ಸಮಯ ವೇಸ್ಟ್ ಮಾಡ್ತಾ ಇದ್ದೀರಿ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಿ. Twenty four into seven three sixty five D days ಐದು ವರ್ಷಗಳ ಕಾಲ ಪಕ್ಷ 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 ಅಂತ ಹೋಗ್ತಾ ಇದ್ದೀರಿ, ಸಮಯವನ್ನ ವ್ಯರ್ಥ ಮಾಡ್ಕೊಳ್ತಾ ಇದ್ದೀರಿ. ಚುನಾವಣೆಗಳು, ರಾಜಕೀಯ ಪಕ್ಷ ಅಂದ್ರೆ ಊಟದ ಉಪ್ಪಿನಕಾಯಿ ರೀತಿ ಇರಬೇಕು, ಆದ್ರೆ ಊಟ ಉಪ್ಪಿನಕಾಯಿಯನ್ನೇ ಊಟದ ರೀತಿಯಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ, ಇದರಿಂದ ನಷ್ಟ ಆಗ್ತಾ ಇರುವುದು ನಿಮ್ಮ ಭವಿಷ್ಯ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.